ಜೀವನದ ಕುರಿತು ಪ್ರಶ್ನೆಗಳಿಗೆ ಸ್ವಾಗತ. ಈ ಕಾರ್ಯಕ್ರಮಗಳು ಪ್ರಶ್ನೋತ್ತರ ಸ್ವರೂಪದಲ್ಲಿ ಇರುತ್ತದೆ ಮತ್ತು ವಿಶಿಷ್ಟವಾದ ಪ್ರಶ್ನೆಗಳನ್ನು ಒಳಗೊಂಡಿರುತ್ತದೆ. ನಿಮ್ಮಂಥ ಕೇಳುಗರು ದೇವರು, ಏಸು, ಸ್ವರ್ಗ ಮತ್ತು ಪ್ರಾರ್ಥನೆಯ ಬಗ್ಗೆ ಒಳಗೊಂಡಂತೆ ಪ್ರಮುಖವಾದ ವಿವಿಧ ಪ್ರಶ್ನೆಗಳ ಬಗ್ಗೆ ಹೊಂದಿರುತ್ತದೆ. ಇಲ್ಲಿ ಯಾವುದೇ ಪ್ರಶ್ನೆಗೆ ಮಿತಿಯಿಲ್ಲ. ಆದರೆ ಈ ಕಾರ್ಯಕ್ರಮವನ್ನು ಮುನ್ನಡೆಸುವ ನಮ್ಮ ನಿರೂಪಕಿ ಮತ್ತು ನಮ್ಮ ಅತಿಥಿ ಈ ಒಂದು ಕಾರ್ಯಕ್ರಮವನ್ನು ವಿಭಿನ್ನ ದೃಷ್ಟಿಕೋನಗಳೊಂದಿಗೆ ನಮ್ಮನ್ನು ನಡೆಸುತ್ತಾರೆ.
ನಮಸ್ಕಾರ. ಕ್ರೈಸ್ಟ್ the world ಹಾಗೂ ಫೀಬಾ india ಪ್ರಸ್ತುತಪಡಿಸುತ್ತಿರುವ ಜೀವನದ ಕುರಿತು ಪ್ರಶ್ನೆಗಳು ಈ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನಾನು ನಿಮ್ಮ ಆತಿಥೇಯ ವಿದ್ಯಾ. ಈ ನಮ್ಮ ಕಾರ್ಯಕ್ರಮದಲ್ಲಿ ಪ್ರಾಮುಖ್ಯವಾದ ವಿಷಯಗಳು, ನಮ್ಮ ಜೀವನದ ಪ್ರಾಮುಖ್ಯವಾದ ವಿಷಯಗಳನ್ನು ನಾವು ಚರ್ಚಿಸುತ್ತೇವೆ. ನಮ್ಮ ವೀಕ್ಷಕರಿಗೆ ಇರಬಹುದಾದ ಪ್ರಶ್ನೆಗಳಿಗೆ ನಾವು ಉತ್ತರ ಕೊಡಲು ಪ್ರಯತ್ನಿಸುತ್ತೇವೆ. ಅದು ದೇವರದ ವಾಕ್ಯದ ನಿಮಿತ್ತವಾಗಿ. ನೀವು ಬರೆಯುವ ಪ್ರತಿಯೊಂದು ಪ್ರಶ್ನೆಯು ನಮಗೆ ಪ್ರೋತ್ಸಾಹ ತರುವಂಥದ್ದಾಗಿದೆ. ನಿಮ್ಮ ಎಲ್ಲ ಪ್ರಶ್ನೆಗಳಿಗೆ ನಮ್ಮ ಈ ಕಾರ್ಯಕ್ರಮದಲ್ಲಿ ಮಿತಿಯೇ ಇಲ್ಲ. ದಯವಿಟ್ಟು ನಿಮ್ಮ ಪ್ರಶ್ನೆಗಳನ್ನು ನಮಗೆ ಬರೆಯಿರಿ. ನಮ್ಮ ಸ್ಕ್ರೀನ್ ಮೇಲೆ ಬರುವ ಈ ಸಂಖ್ಯೆಗೆ ಕರೆ ಮಾಡಬಹುದು ಅಥವಾ whatsapp whatsapp ಮೆಸೇಜ್ ಮೂಲಕ ನಮಗೆ ಅದನ್ನು ಕಳಿಸಿಕೊಳ್ಳಬಹುದು. ನಿಮ್ಮ ಪ್ರಶ್ನೆಗಳಿಗೆ ನಾವು ಪ್ರಾರ್ಥಿಸಿ ಅದಕ್ಕೆ ಉತ್ತರ ಕೊಡಲು ನಾವು ಪ್ರಯತ್ನ ಪಡುತ್ತೇವೆ. ಇಂದಿನ ನಮ್ಮ ಸಂಚಿಕೆಯ ಅತಿಥಿ ಮಿಸ್ಟರ್ ಎನೋಶ್. ಸ್ವಾಗತ ಮಿಸ್ಟರ್ ಎನೋಶ್.
ನಮಸ್ಕಾರ. ಈ ಕಾರ್ಯಕ್ರಮವನ್ನು ವೀಕ್ಷಿಸುತ್ತಿರುವಂಥ ನಿಮಗೂ ಸಹ ನನ್ನ ಪ್ರೀತಿಯ ನಮಸ್ಕಾರಗಳು.
ನಾವು ಪ್ರತಿ ಸಂಚಿಕೆಯಲ್ಲಿ ಒಂದು ಶೀರ್ಷಿಕೆಯನ್ನು ಇಟ್ಟುಕೊಂಡು ಅದರ ಮೇಲೆ ಚರ್ಚಿಸುತ್ತಾ ಬರುತ್ತೇವೆ. ಇದು ಪ್ರಶ್ನೆ ಮತ್ತು ಉತ್ತರದ ರೂಪದಲ್ಲಿರುತ್ತದೆ. ಇಂದಿನ ಸಂಚಿಕೆಯ ಶೀರ್ಷಿಕೆ ಆತ್ಮಹತ್ಯೆ ಮತ್ತು ನಮ್ಮ ಕುಟುಂಬ. ಇದು ಅತಿ ಗಂಭೀರವಾದ ಒಂದು ಶೀರ್ಷಿಕೆ ಎಂದು ನಾನು ಭಾವಿಸುತ್ತೇನೆ. ಈ ಆತ್ಮಹತ್ಯೆ ಒಳಗೊಂಡಿರುವ ಆಲೋಚನೆಗಳನ್ನು ನಾವು ಹೇಗೆ ಎದುರಿಸುವುದು ಮತ್ತು ನಮ್ಮ ಕುಟುಂಬದ ಮೇಲೆ ಅದು ಹೇಗೆ ಪರಿಣಾಮ ಬೀರುತ್ತದೆ ಎಂದು ನಾವು ಇಂದು ಚರ್ಚಿಸೋಣ. ನಮ್ಮೊಡನೆ ನೀವು ಪ್ರಾರ್ಥಿಸಿ ದೇವರ ವಾಕ್ಯದ ನಿಮಿತ್ತವಾಗಿ ಇದನ್ನು ಎದುರಿಸಲು ನಾವು ಶಕ್ತರಾಗೋಕ್ಕೆ ನಾವು ಮುಂದೆ ನೋಡೋಣ. ದೇವರನ್ನು, ಆತನ ಕೃಪೆಯನ್ನು ನಾವು ಕೋರುವರಾಗಿ ಪ್ರಾರ್ಥನೆಯನ್ನು ಮಾಡೋಣ. ಪರಲೋಕದಲ್ಲಿರುವ ನಮ್ಮ ತಂದೆಯೇ, ನಮ್ಮ ಸೃಷ್ಟಿಕರ್ತನೆ, ನೀನು ನಿನ್ನ ಶ್ವಾಸದ ಮೂಲಕ ನಮ್ಮನ್ನು ಉಂಟು ಮಾಡಿದ್ದೀಯೇ ಎಂದು ನಾವು ನಂಬುತ್ತೇವೆ ಹಾಗೂ ನಮ್ಮ ಜೀವಿತವು ನಿನಗೆ ಮಾತ್ರ ಸಮರ್ಪವಾಗಿದೆ ಎಂದು ನಾವು ಭಾವಿಸುತ್ತೇವೆ. ಈ ಆತ್ಮಹತ್ಯೆ ಮತ್ತು ಅದರ ಆಲೋಚನೆಗಳಿಗೆ ಒಳಗೊಂಡಿರುವ ಯಾವುದೇ ವ್ಯಕ್ತಿ ನಮ್ಮ ಕಾರ್ಯಕ್ರಮ ನೋಡುವುದೇ ಆದರೆ ನೀನು ಅವರಿಗೆ ಸಹಾಯ ಮಾಡಬೇಕೆಂದು, ಅದರಿಂದ ಹೊರಬರುವ ಹಾಗೆ ನಿನ್ನ ವಾಕ್ಯದ ನಿಮಿತ್ತವಾಗಿ ನಮ್ಮನ್ನು ಪ್ರೇರೇಪಿಸಬೇಕೆಂದು ನಾವು ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ. ಯೇಸುವಿನ ಹೆಸರಿನಲ್ಲಿ ಆಮೇನ್.
ಎನೋಶ್ರವರೇ, ಇದು ಒಂದು ಗಂಭೀರ ವಿಷಯ ಎಂದು ನಿಮಗೆ ತಿಳಿದಿದೆ. ಈ ಆತ್ಮಹತ್ಯೆ ಅಂದರೆ ಸ್ಪಷ್ಟವಾಗಿ ನಮ್ಗೆ ಹೇಳ್ತೀರಾ ಏನದು?
ನಾನು ಮೊದಲನೆಯದಾಗಿ ಪ್ರಶ್ನೆಯನ್ನು ನಾನು ಉತ್ತರಿಸೋಕ್ಕಿಂತ ಮುಂಚೆ ನೋಡಿ, ನಾನೊಬ್ಬ ವೈದ್ಯನಾಗಿ ಅಥವಾ ಮನೋತ್ತ ಮನೋವಿಜ್ಞಾನಿಯಾಗಿ ಅಥವಾ ಯಾವುದೇ ರೀತಿಯಾದಂಥ ಈ ಒಂದು ಪ್ರೊಫೆಷ್ನಲ್ ರೀತಿಯಾದಂತಹ ಒಬ್ಬ ಕೌನ್ಸಿಲರ್ ಆಗಿ ನಾನು ಈ ಉತ್ತರಗಳನ್ನು ಕೊಡ್ತಾ ಇಲ್ಲ. ಅದೇ ರೀತಿಯಲ್ಲಿ ಈ ರೀತಿಯಾದಂಥ ಮನಸ್ಥಿತಿಯವರಿಗೆ ಇರುವಂಥವರಿಗೆ ನಾನು ಅವ್ರಿಗೆ ಚಿಕಿತ್ಸೆ ಮಾಡ್ತಾ ಇದ್ದೀನಿ ಅನ್ನುವಂಥ ಸ್ಥಿತಿಯಲ್ಲೂ ಸಹ ನಾನು ಈ ಉತ್ತರಗಳನ್ನು ಕೊಡ್ತಾ ಇಲ್ಲ.
ಇಲ್ಲ
ಸೊ ಅಲ್ಲಿಗೆ ಈ ಸಂಚಿಕೆಯ ಉತ್ತರಗಳನ್ನು ನಾನು ಕೊಡುವಾಗ ದೇವರ ವಾಕ್ಯದ ಆಧಾರಿತ ಆಧಾರಿತ ಮೇಲೆ ಹಾಗೂ ಈ ದೇವರ ವಾಕ್ಯದಲ್ಲಿ ನಮಗೆ ಹೇಗೆ ಸಿಗುತ್ತದೆ ಆ ವಾಕ್ಯಗಳ ಆಧಾರದ ಮೇಲೆ ಮಾತ್ರವೇ ನಾನು ಈ ಸಂಚಿಕೆಯ ಉತ್ತರಗಳನ್ನು ನಾನು ಕೊಡಲು ಇಷ್ಟಪಡುತ್ತೇನೆ. ಅಲ್ಲಿಗೆ ನೀವು ಕೇಳಿದಂಥ ಪ್ರಶ್ನೆ, ಆತ್ಮಹತ್ಯೆ ಅಂದರೆ ಏನು? ಆತ್ಮಹತ್ಯೆ ಎಂದರೆ ಸ್ಪಷ್ಟವಾಗಿ ಹೇಳಬೇಕಾದ್ರೆ ನನ್ನ ಜೀವಿತವನ್ನು ನಾನೇ ಕಡೆಗಣಿಸಿಕೊಳ್ಳುವುದು. ಅಂದರೆ ನಾವೆಲ್ಲರೂ ಸ್ವಾಭಾವಿಕವಾಗಿ ಒಂದಲ್ಲ ಒಂದಿನ ಮರಣವನ್ನು ಹೊಂದ್ತೇವೆ. ಆದರೆ ಅದನ್ನು ಹೊರತುಪಡಿಸಿ ಅದಕ್ಕಿಂತ ಮುಂಚೆಯೇ ನಾನು ಯಾವುದೋ ಒಂದು ಕಾರಣಕ್ಕಾಗಿ ನನ್ನ ಪ್ರಾಣವನ್ನು ನಾನೇ ತೆಗೆದುಕೊಳ್ಳುವಂಥದ್ದು. ಎರಡನೇದಾಗಿ ಇನ್ನೊಂದೇನು ಅರ್ಥ ಮಾಡ್ಕೊಳ್ಬೋದು ಅಂದರೆ, ಈ ಆತ್ಮಹತ್ಯೆ ಅನ್ನುವಾಗ ಆತ್ಮಹತ್ಯೆಯ ಯತ್ನವನ್ನು ಸಹ ನಾವು ಪರಿಗಣಿಸಬೇಕಾಗಿದೆ. ಅಂದರೆ ಈ ಎರಡರಲ್ಲೂ ಸಹ ನಮ್ಮ ಜೀವಿತವನ್ನು ಕಡೆಗಣಿಸಿಕೊಳ್ಳುವಂತಹ ಒಂದು ಗುರಿ ಇರ್ತದೆ. ಆದರೆ ಆತ್ಮಹತ್ಯೆಯಲ್ಲಿ ಜೀವಿತ ಅದು ಕಡೆಗಾಣ್ತದೆ. ಆತ್ಮಹತ್ಯೆಯ ಯತ್ನ ಯತ್ನದಲ್ಲಿ ಅಂದರೆ ಸೂಸೈಡಲ್ ಅಟೆಂಪ್ಟ್ ಅಂತೀವಲ್ಲ, ಅದರಲ್ಲಿ ಜೀವಿತ ಕಡೆಗಾಣೋದಿಲ್ಲ. ಅಂದರೆ ನಾವು ಪ್ರಯತ್ನಿಸ್ತೇವೆ ಸಾಯಬೇಕು ಅಂತ, ಆದರೆ ಸಾಯೋದಿಲ್ಲ. ಸೊ ಆತ್ಮಹತ್ಯೆ ಅಂದರೆ ನಮ್ಮ ಜೀವಿತವನ್ನು ನಾವೇ ಕಡೆಗಾಣಿಸಿಕೊಳ್ಳುವಂಥದ್ದು.
ಹಾಗಾದರೆ ಆತ್ಮಹತ್ಯೆ ತಪ್ಪು, ಅದು ಪಾಪ ಅಲ್ವಾ?
ನೋಡಿ, ಆತ್ಮಹತ್ಯೆ ನಾನು ಇದನ್ನು ನಿಮ್ಮೆಲ್ಲರಿಗೂ ಹೇಳಲು ನಾನು ಬಯಸ್ತೇನೆ. ಆತ್ಮಹತ್ಯೆ ಅದು ದೊಡ್ಡ ತಪ್ಪು, ಅದು ಪಾಪ. ಅದನ್ನು ನೀವು ಎಂದಿಗೂ ಮಾಡೋಕ್ಕೆ ಅಥವಾ ಮಾಡುವುದಕ್ಕೆ ಅಥವಾ ಅದರ ಆಲೋಚನೆ ನಿಮಗೆ ಬಾರದಿರಲಿ. ಯಾಕೆ ಎಂಬುದಾಗಿ ಹೇಳುವಾಗ, ಒಂದು, ನೀವು ಆತ್ಮಹತ್ಯೆ ಮಾಡಿಕೊಳ್ಳುವಾಗ ನಿಮ್ಮ ವಿರುದ್ಧ ನೀವು ತಪ್ಪನ್ನು ಮಾಡ್ತಾ ಇದ್ದೀರಾ. ಎರಡನೆಯದಾಗಿ, ನಿಮ್ಮ ಕುಟುಂಬ ಹಾಗೂ ನಿಮ್ಮನ್ನು ಪ್ರೀತಿ ಮಾಡುವವರ ವಿರುದ್ಧ ತಪ್ಪನ್ನು ಮಾಡ್ತಾ ಇದ್ದೀರಾ. ಮೂರನೆಯದಾಗಿ, ನೀವು ಯಾರ್ಯಾರಿಂದ ಇಷ್ಟಪಟ್ಟಿರ್ತೀರಲ್ಲ ಅವರ ವಿರುದ್ಧ ತಪ್ಪು ಮಾಡ್ತಾ ಇದ್ದೀರಾ. ಹಾಗೂ ನಾಲ್ಕನೆಯದಾಗಿ, ದೇವರು ನಿಮಗೆ ಈ ಜೀವಿತವನ್ನು ಕೊಟ್ಟಿರುವಂಥದ್ದು. ಅಲ್ಲಿಗೆ ದೇವರು ಕೊಟ್ಟಂಥ ಈ ಜೀವಿತವನ್ನು ನೀವು ಕಡೆಗಣಿಸಿಕೊಳ್ಳುವಾಗ ನೀವು ದೇವರ ವಿರುದ್ಧವೂ ಸಹ ತಪ್ಪನ್ನು ಮಾಡ್ತಾ ಇದ್ದೀರಾ. ಈಗ ನಾವು ಸತ್ಯವೇದದಲ್ಲಿ ನಾವು ನೋಡುವಾಗ ನರಹತ್ಯೆ ಮಾಡಬಾರ್ದು, ಅಂದರೆ ಬೇರೆಯವರ ಜೀವಿತವನ್ನು ನಾವು ಹಾಳು ಮಾಡಬಾರ್ದು ಅನ್ನುವಂಥದ್ದನ್ನು ನಾವು ನೋಡ್ತೇವೆ, ಕೊಲೆ ಮಾಡಬಾರ್ದು. ಅದೇ ರೀತಿಯಲ್ಲಿ ನನ್ನ ಜೀವಿತವನ್ನು ನಾನು ಕಡೆಗಣಿಸಿಕೊಂಡರೆ, ಅಂದರೆ ನಾನು ಅದನ್ನು ನಾನು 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 ಸಾಯೋದಕ್ಕೆ ಒಳಗಾಗ್ತಾ ಇದ್ದೀನಿ ಅಂದರೆ ಅದೂ ಸಹ ತಪ್ಪಾಗಿರ್ತದೆ. ಅಲ್ಲಿಗೆ ಅದು ತಪ್ಪು ಹಾಗೂ ಪಾಪ.
ಈ ಆತ್ಮಹತ್ಯೆ ಕುರಿತು ವೀಕ್ಷಕರಿಂದ ಸ್ವಲ್ಪ ಪ್ರಶ್ನೆಗಳಿದೆ, ನಾನು ಒಂದಾದ್ಮೇಲೆ ಒಂದು ಕೇಳ್ತಾ ಬರ್ತೇನೆ.
ಹ್ಞೂ
ಕೆಲವರು ತಮ್ಮ ಹೆಸರನ್ನು ಹೇಳೋದಕ್ಕೆ ಬಯಸೋದಿಲ್ಲ
ಹ್ಞೂ
ಅಂತ ವೀಕ್ಷಕರಿಂದ ಒಂದು ಪ್ರಶ್ನೆ: ನನ್ನ ಗಂಡ ಇದ್ದಕ್ಕಿದ್ದಂತೆಯೇ ಒಂಟಿಯಾಗಿರೋದಕ್ಕೆ ಇಷ್ಟಪಡುತ್ತಾರೆ, ನನ್ನ ಜೊತೆ ಸಮಯವನ್ನು ಕಳೆಯುವುದಿಲ್ಲ, ಮಂಕು ಮಂಕಾಗಿರುತ್ತಾರೆ, ಹುರುಪಿಲ್ಲದವರಾಗಿರುತ್ತಾರೆ, ಪ್ರೀತಿಸಿದರೂ ಒಂಟಿಯಾಗಿರುವುದಕ್ಕೆ ಇಷ್ಟಪಡುತ್ತಾರೆ, ಅವರು ಆತ್ಮಹತ್ಯೆ ಘಾತಕರೇ?
ಹ್ಞೂ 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 ಹ್ಞೂ
ನಾನು ಹೇಗೆ ಅದನ್ನು ಅರ್ಥ ಮಾಡಿಕೊಳ್ಳಲಿ?
ಹ್ಞೂ
ನಾನು ಏನು ಮಾಡಲಿ?
ಹ್ಞೂ ಇವಾಗ ಈ ಪ್ರೀತಿಯ ವೀಕ್ಷಕರು ಕೇಳಿರುವಂಥ ಈ ಪ್ರಶ್ನೆಗೆ ನೇರವಾಗಿ ಉತ್ತರ ನೀಡಬೇಕಾದರೆ ಅವರಿಗೆ ಆತ್ಮಹತ್ಯೆ ಮಾಡಿಕೊಳ್ಳುವಂತಹ ಆಲೋಚನೆ ಇದೆಯೋ ಇಲ್ಲವೋ ಅನ್ನುವಂಥದ್ದು ಈ ಪ್ರಶ್ನೆಯಿಂದ ಸ್ಪಷ್ಟವಾಗಿಲ್ಲ. ಆದರೆ ನಾನು ನಿಮಗೆ ಏನು ಕೇಳ ಬಯಸಲು ಇಷ್ಟಪಡ್ತೇನೆ ಅಂದರೆ, ನೀವು ಮದುವೆಯಾಗಿ ಎಷ್ಟು ವರ್ಷ ಆಗಿದೆ, ಎಷ್ಟು ವರ್ಷದಿಂದ ಗಂಡಾಗಿ ಹೆಂಡತಿಯಾಗಿ ನೀವು ಸಮಯವನ್ನು ಕಳೆದಿದ್ದೀರಾ, ನಿಮ್ಮ ಮಧ್ಯದಲ್ಲಿ ಏನಾದರೂ ಸಮಸ್ಯೆ ಇದೆಯಾ, ಈ ರೀತಿಯಾದಂಥ ಪ್ರಶ್ನೆಗಳನ್ನು ನೀವು ಹಾಕಿಕೊಳ್ಳಬೇಕು. ಆ ರೀತಿಯಾದಂಥ ಸಮಸ್ಯೆಗಳಿದ್ದರೆ ಆ ಸಮಸ್ಯೆಗಳಿಗೆ ಪರಿಹಾರವನ್ನು ಕಾಣ ಕಾಣುವಂಥದ್ದು ಬಹಳ ಮುಖ್ಯವಾಗಿರ್ತದೆ. ಈಗ ಈ ಒಂದು ಆಲೋಚನೆ ನಿಮಗೆ ಬಂದಿದರೆ ನಾನು ಹೇಳುವಂಥದ್ದು ಆರಂಭದ ಒಂದು ಹೆಜ್ಜೆ, ದಯಮಾಡಿ ನೀವು ನಿಮ್ಮ ಗಂಡನಿಗೋಸ್ಕರ ಎಷ್ಟು ಸತತವಾಗಿ ಪ್ರಾರ್ಥನೆ ಮಾಡಲಿಕ್ಕಾಗತ್ತೋ ಅದನ್ನು ಮಾಡಿ. ಯಾಕೆಂದರೆ ಪ್ರಾರ್ಥನೆ ಎಲ್ಲ ರೀತಿಯಾದಂಥ ಬಂಧನಗಳಿಂದ ಬಿಡಿಸುವಂತಹ ಒಂದು ರೀತಿಯಾದಂಥ ಶಕ್ತಿಯಾಗಿರ್ತದೆ. ಅಲ್ಲಿಗೆ ಪ್ರಾರ್ಥನೆಯ ಮೂಲಕ ನೀವು ಈ ಒಂದು ಬೇಡಿಕೆಯನ್ನು ದೇವರ ಮುಂದೆ ಇಟ್ಟು ಆ ಪ್ರಾರ್ಥನೆಯಲ್ಲಿ ನೀವು ನಿರತರಾಗಿ. ಎರಡನೇದಾಗಿ, ನಿಮ್ಮ ಕೈಯಲ್ಲಿ ನಿಮ್ಮ ಗಂಡನಿಗೆ ಎಷ್ಟು ಸಾಧ್ಯವಾಗುತ್ತದೋ ಅಷ್ಟು ಅಷ್ಟು ಬೆಂಬಲವಾಗಿ ನಿಲ್ಲಬೇಕಾಗಿರುವಂಥದ್ದು ನಿಮ್ಮ ಜವಾಬ್ದಾರಿ ಆಗ್ತದೆ. ಯಾಕೆಂದರೆ ಈ ಥರ ಸಮಯದಲ್ಲಿಯೇ ನೀವು ಅವರ ಜೊತೆ ಇರಬೇಕಾಗಿರುವಂಥದ್ದು, ಅವರ ಜೊತೆ ಇದ್ದು ಅವರಿಗೆ ಬೇಕಾಗಿರುವಂಥದ್ದೆಲ್ಲವನ್ನು ಒದಗಿಸಿಕೊಡಬೇಕಾಗಿರುವಂಥದ್ದು. ಅಲ್ಲಿಗೆ ನೀವು ನಿಮ್ಮ ಗಂಡನಿಗೆ ಎಷ್ಟು ಸಾಧ್ಯವಾಗ್ತದೋ ಅಷ್ಟು ರೀತಿಯಾದಂಥ ಬೆಂಬಲವನ್ನು ಕೊಡಲಿಕ್ಕೆ ಸಾಧ್ಯವಾ ಅದನ್ನು ನೋಡಿ. ಮೂರನೇದಾಗಿ, ಅವರ ಆರೋಗ್ಯದಲ್ಲಿ ಏನಾದರೂ ವ್ಯತ್ಯಯ ಕಂಡು ಬಂದಿದೆಯಾ, ಈ ಕೆಲವು ದಿನಗಳಲ್ಲಿ ಏನಾದರೂ ಡಿಫ್ರೆನ್ಸ್ ಇದೆಯಾ, ಅವ್ರಿಗೆ ಒಳ್ಳೆ ನಿದ್ದೆ ಬರ್ತಾ ಇದೆಯಾ, ಅಥವಾ ಅವ್ರಿಗೆ ಸರಿಯಾದ ರೀತಿಯಲ್ಲಿ ಒಂದು ವಿರಾಮ ಸಿಗ್ತಾ ಇದೆಯಾ, ಅವ್ರಿಗೆ ತುಂಬ ಏನಾದರೂ ಒತ್ತಡ ಇದೆಯಾ, ಅಥವಾ ಏನಾದರೂ ಒಂದು ರೀತಿಯಾದಂಥ ಕಷ್ಟಗಳಿದೆಯಾ, ಇದೆಲ್ಲವನ್ನು ನೀವು ಹೇಗಾದರೂ ಮಾಡಿ ತಿಳಿದುಕೊಳ್ಳಬೇಕು.
ಹೇಗಾದರೂ ಅವರಿಗೆ ಏನಾದರೂ ಮಾನಸಿಕ ತೊಂದರೆ ಇದ್ದರೆ ದಯಮಾಡಿ ನೀವು ಪ್ರೊಫೆಷ್ನಲ್ ಹೆಲ್ಪನ್ನು ಪಡೆಯುವಂಥದ್ದು ಬಹಳ ಸೂಕ್ತವಾಗಿರ್ತದೆ. ನೀವು ಆ ರೀತಿಯಾದಂಥ ಸಹಾಯವನ್ನು ಪಡೆಯಲೇಬೇಕು. ಹಾಗೂ ನಾಲ್ಕನೆಯದಾಗಿ ನೋಡಿ, ನಾನು ಕೆಲವು ಸಂಚಿಕೆಗಳ ಮುಂಚೆ ಈ ವಿಷಯವನ್ನು ನೀವು ಮಾತು ನಾನು ಮಾತನಾಡಿದ್ದೆ. ಏನಂತೆ, ಪ್ರೀತಿಯ ಭಾಷೆಗಳು. ನೀವು ನಿಮ್ಮ ಗಂಡನಿಗೆ ಇದರ ಅರಿವನ್ನು ಮೂಡಿಸ್ಬೇಕು. ಏನು, ನಾನು ನಿನ್ನನ್ನು ಪ್ರೀತಿ ಮಾಡ್ತೇನೆ, ನೀವು ನನಗೆ ಬಹಳ ಮುಖ್ಯ, ನನ್ನ ಜೀವಿತದಲ್ಲಿ ನೀವು ಬೇಕೇ ಬೇಕು, ನೀವಿಲ್ಲ ಅಂದರೆ ನನಗೆ ಇರೋಕ್ಕಾಗೋದಿಲ್ಲ ಅನ್ನುವಂತಹ ಆ ಪ್ರೀತಿ, ಆ ಒಂದು ನಂಬಿಕೆ ನಿಮ್ಮ ಗಂಡನಲ್ಲಿ ನೀವು ಬೆಳೆಸಬೇಕು. ನಾನು ಹೇಳಿದೆ, ಈ ಪ್ರೀತಿಯ ಭಾಷೆಗಳಲ್ಲಿ ಯಾವುದಾದ್ರೂ ಭಾಷೆಯನ್ನು ನೀವು ಬಳಸಬಹುದು. ಅದು ದೃಢೀಕರಿಸುವಂಥ ಮಾತಾಗಿರ್ಬೋದು, ಗುಣಮಟ್ಟದ ಸಮಯವಾಗಿರ್ಬೋದು, ಅಥವಾ ಸೇವೆ ಮಾಡುವಂಥ ಮನೋಭಾವವಾಗಿರ್ಬೋದು, ಉಡುಗೊರೆ ಕೊಡುವಂಥದ್ದಾಗಿರಬಹುದು, ಅಥವಾ ದೈಹಿಕ ಸ್ಪರ್ಶ ಆಗಿರ್ಬೋದು, ಫಿಸಿಕಲ್ ಟಚ್ ಆಗಿರ್ಬೋದು. ಇದರಲ್ಲಿ ಯಾವ ರೀತಿಯಾದಂತಹ ಒಂದು ಪ್ರೀತಿಯ ಭಾಷೆ ನಿಮ್ಮ ಗಂಡನಿಗೆ ಬಹಳ ಇಷ್ಟ ಅಥವಾ ಸೂಕ್ತವಾಗಿದೆ ಎಂಬುದಾಗಿ ನೀವು ತಿಳಿದಿದ್ದರೆ ಆ ಪ್ರೀತಿಯ ಭಾಷೆಯನ್ನು ಉಪಯೋಗಿಸಿ ನೀವು ನಿಮ್ಮ ಗಂಡನನ್ನು ಪ್ರೀತಿ ಮಾಡಬೇಕಾಗಿದೆ. ಅಲ್ಲಿಗೆ ಈ ಕೆಲವೊಂದು ವಿಧಾನಗಳನ್ನು ನೀವು ನೋಡಿ. ಇದಾದ ನಂತರ ನಿಮಗೆ ನಿಮಗೆ ಸರಿಯಾದ ರೀತಿಯಂಥ ಉತ್ತರ ಸಿಗ್ತಾ ಇಲ್ಲ, ಪರಿಹಾರ ಸಿಗ್ತಾ ಇಲ್ಲ ಅಂದರೆ ನಾನು ಹೇಳುವಂಥದ್ದು, ದಯಮಾಡಿ ಯಾವುದಾದ್ರೂ ಡಾಕ್ಟರನ್ನು ನೀವು ಕನ್ಸಲ್ಟ್ ಮಾಡಲೇಬೇಕು. ಹೇಗಾದರೂ ಮಾಡಿ ಆ ಡಾಕ್ಟರನ್ನು ಕನ್ಸಲ್ಟ್ ಮಾಡಿ ನೀವು ಈ ಒಂದು ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಳಬೇಕು.
ಓಕೆ. ಓ, ಇಷ್ಟು ವಿಧವಾದ ಒಂದು ನೀವು ಹೇಳಿದ್ರಲ್ಲ, ಇದರಲ್ಲಿ ಎಲ್ಲವೂ ಮಾಡಲೇಬೇಕು.
ಹ್ಞೂ ಹೌದು. ಅಂದರೆ ಇದೆಲ್ಲ ಒಂದು ರೀತಿಯಾದಂಥ ಹಂತಗಳು. ಈ ಹಂತಗಳಲ್ಲಿ ನೀವು ಬೇಸಿಕಲಿ ಏನು ಹೇಳ್ತಾ ಇದ್ದೀರಾ ಅಂದರೆ, ನೀವು ನೀವು ನಿಮ್ಮ ಗಂಡನನ್ನು ಅಬ್ಸರ್ವ್ ಮಾಡ್ತಾ ಇದ್ದೀರಾ.
ಅವ್ರಿಗೆ ಗೊತ್ತಾಗ್ಬೋದು ಎಲ್ಲಿ ಯಾವಾಗಾದರೂ.
ಅವ್ರ ಲೈಫಲ್ಲಿ ಹೇಗಿದೆ, ಏನಾಗ್ತಾ ಇದೆ, ಏನಾದರೂ ಆಗಿದೆಯಾ, ನನ್ನಿಂದ ಏನಾದರೂ ಪ್ರಾಬ್ಲಮ್ ಆಗ್ತಾ ಇದೆಯಾ. ಕೆಲವೊಂದು ಬಾರಿ ಕೆಲವೊಂದು ಬಾರಿ ಕೆಲವೊಂದು ಕುಟುಂಬಗಳಲ್ಲಿ ಏನಾಗುತ್ತೆ, ಒಂದೊಂದು ಬಾರಿ ಹೆಂಡತಿ ಆಗಿರುವಂಥವರು ತುಂಬಾ ಗೋಳುಕೊಳ್ಳುವಂಥದ್ದು ಅಥವಾ ಗಂಡ ಹೆಂಡತಿಗೂ ಮಾಡುವಂಥದ್ದು, ಈ ರೀತಿಯಾದ ಸಂಬಂಧಗಳೇ.
ಹೌದೌದು, ಆ ಸಂಬಂಧ.
ಸೊ ಆ ಸಮಯದಲ್ಲಿ ಸೊ ಆ ಸಮಯದಲ್ಲಿ ಅದನ್ನೆಲ್ಲ ನಿಲ್ಲಿಸಬಹುದು. ಸೊ ನೀವು ಈ ಒಂದು ಪರಿಸ್ಥಿತಿಯಲ್ಲಿ ಅವರಿಗೆ ಏನು ಸಮಸ್ಯೆ ಇರಬಹುದು ಅಂತ ವೈಯಕ್ತಿಕವಾಗಿ ನೀವು ಒಂದು ಪ್ರಯತ್ನ ಮಾಡ್ತಾ ಇದ್ದೀರಾ. ಅದೆಲ್ಲವೂ ಮೀರಿ ಹೋದರೆ ಮಾತ್ರ ನೀವು ಆ ಪ್ರೊಫೆಷ್ನಲ್ ಹೆಲ್ಪನ್ನು ಸೀಕ್ ಮಾಡುವಂಥದ್ದು ಬಹಳ ಉಪಯುಕ್ತವಾಗಿರ್ತದೆ.
ಓಕೆ, ಸರಿ. ಮತ್ತೊಂದು ಪ್ರಶ್ನೆ ವೀಣಾ ಅವ್ರು ಬರೆದಿರ್ತಾರೆ, ನನ್ನ ಮಕ್ಕಳನ್ನು ಕಾಪಾಡುವುದಕ್ಕೆ ನನಗೆ ಸಾಧ್ಯವಾದದನ್ನು ಮಾಡುವುದಕ್ಕೆ ನಾನು ಇಷ್ಟಪಡುತ್ತೇನೆ.
ಹ್ಞೂ
ಯವನಸ್ಥರು ತಮ್ಮ ಸ್ವಂತ ಜೀವಗಳನ್ನು ಯಾಕೆ ತೆಗೆದುಕೊಳ್ಳುತ್ತಾರೆ?
ಹ್ಞೂ ಹ್ಞೂ
ಇದು ನನಗೆ ತುಂಬ ಬೇಸರವನ್ನು ಉಂಟು ಮಾಡಿದೆ.
ನಾವು ಅನೇಕ ವರ್ಷಗಳಿಂದ ನೋಡುವಂಥ ಒಂದು ಬದಲಾಗದೇ ಇರುವಂಥ ಚಿತ್ರಣ ಈ ಆತ್ಮಹತ್ಯೆಯ ಸಂಖ್ಯೆ.
ನಿಜ
ಅದರಲ್ಲೂ ಹೆಚ್ಚಿನ ಹೆಚ್ಚಿನ ಸಂಖ್ಯೆ ಈ ಟೀನೇಜಿಂದ ಹಿಡಿದು ಯೂತ್ ಅಂದರೆ ಮೂವತ್ತೈದು ನಲವತ್ತು ವಯಸ್ಸು ಒಳಪಟ್ಟು ಆ ಸಂಖ್ಯೆ ಬಹಳ ಜಾಸ್ತಿ.
ನಿಜ.
ಕೆಲವರಿಗೆ ಕಾರಣಗಳು ಬಹಳ ಗಂಭೀರವಾಗಿರ್ತದೆ, ಕೆಲವರಿಗೆ ಕಾರಣ ಬಗೆಹರಿಸಬಹುದಂತ ಕಾರಣಗಳಿರ್ತವೆ.
ಹ್ಮ್
ಆದರೆ ಅದೆಲ್ಲವನ್ನ ನಕಾರಾತ್ಮಕವಾಗಿ ಸ್ವೀಕಾರ ಮಾಡಿ ಅವರು ಆತ್ಮಹತ್ಯೆಗೆ ಶರಣಾಗತರಾಗುವಂಥದ್ದನ್ನು ನಾವು ಕಾಣ್ತೇವೆ.
ಹ್ಮ್
ಅಲ್ಲಿಗೆ ಯಾವ ರೀತಿಯಾದಂಥ ಕಾರಣಗಳು ಇವರನ್ನು ಆ ಎಡೆಗೆ ನಡೆಸಬಹುದು?
ಹ್ಮ್
ಮೊದಲನೇದಾಗಿ ನಾವು ನೋಡಿಕೊಳ್ಳಬೇಕಾದ್ರೆ ಅವರಿಗೆ ಯಾವುದಾದ್ರೂ ಮಾನಸಿಕ ಸಮಸ್ಯೆ ಇದೆಯಾ, ಸರಿನಾ?
ಹ್ಮ್
ಎರಡನೇದಾಗಿ ಈ ರಿಲೇಷನ್ಶಿಪ್ ಪ್ರಾಬ್ಲಮ್ ಅಂತ ಹೇಳ್ತೇವೆ.
ಹೌದು.
ನಾನು ಒಂದು ಹುಡುಗಿನ ತುಂಬ ಇಷ್ಟಪಟ್ಟಿದ್ದೆ, ನಾನೊಂದು ಹುಡುಗನ ತುಂಬ ಇಷ್ಟಪಟ್ಟಿದ್ದೆ, ನಾವಿಬ್ಬರು ಎರಡು ವರ್ಷದಿಂದ ಜೊತೆಗಿದ್ವಿ, ನಾಲ್ಕು ವರ್ಷದಿಂದ ಜೊತೆಗಿದ್ವಿ, ಐದು ವರ್ಷದಿಂದ ಜೊತೆಗಿದ್ವಿ, ಇದ್ದಕ್ಕಿದ್ದಂಗೆ ನಾನು ಬ್ರೇಕಪ್ ಆಗಬೇಕು, ನೀನು ನನಗೆ ಸರಿಯಲ್ಲ, ನಾನು ನಿನಗೆ ಸರಿಯಲ್ಲ.
ಹ್ಮ್ ಹ್ಮ್
ಸೊ ಈ ಥರ ಬಂದಾಗ ಅನೇಕರು ಬಿದ್ದು ಹೋಗುವಂಥದ್ದು ನಾವು ನೋಡ್ತೇವೆ. ಇದೇನೇ ಅನೇಕ ಆತ್ಮಹತ್ಯೆಗಳಿಗೆ ಕಾರಣವಾಗಿರುವಂಥದ್ದನ್ನೂ ಸಹ ನಾವು ನೋಡ್ಕೊಳ್ತೇವೆ.
ನಿಜ ನಿಜ.
ಅಲ್ಲಿಗೆ ಎರಡನೇದು ಇದು. ಮೂರನೇದಾಗಿ ನಮ್ಮ ಪ್ರೀತಿ ಪಾತ್ರರು ಯಾರಾದರೂ ತೀರಿ ಹೋದಾಗ ನಾವು ಬಹಳ ಇಷ್ಟಪಡ್ತಾ ಇರ್ತೇವೆ ಒಬ್ಬರನ್ನ, ಅವರು ನಮ್ಮನ್ನು ಬಿಟ್ಟು ಅಗಲಿದಾಗ ಈ ಒಂದು ಸಮಸ್ಯೆ ಬರುವಂಥದ್ದು.
ಹ್ಮ್ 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 ಹ್ಮ್
ನಾಲ್ಕನೆಯದಾಗಿ ನಾವು ಈ ಶಾಲಾ ಕಾಲೇಜ್ಗಳಲ್ಲಿ ಅಥವಾ ಕೆಲಸ ಮಾಡುವಂಥ ಸ್ಥಳಗಳಲ್ಲಿ ಬುಲ್ಲಿಯಿಂಗ್ ಎಂಬುದಾಗಿ ಹೇಳ್ತೇವೆ.
ಹೌದು ಹೌದು.
ಅಂದರೆ ಒಬ್ಬರು ಇನ್ನೊಬ್ಬರ ಮೇಲೆ ದಬ್ಬಾಳಿಕೆಯನ್ನು ನಡೆಸುವಂಥದ್ದು.
ನಿಜ.
ನಾನು ಮೇಲು ನೀನು ಕೀಳು, ನಾನು ಹೇಳ್ದಂಗೆ ನೀನು ಕೇಳಬೇಕು ಅನ್ನುವಂಥ ದಬ್ಬಾಳಿಕೆಯನ್ನು ನಡೆಸುವಂಥದ್ದಲ್ಲಿ ಇದೆಯಲ್ಲ ಆ ಬುಲ್ಲಿಯಿಂಗ್. ಆ ಕಾರಣದಿಂದ ಅನೇಕರು ಈ ಹಾಸ್ಟೆಲ್ಗಳಲ್ಲಿ ಪ್ರಾಣ ಕಳೆದುಕೊಳ್ಳುವಂಥದ್ದನ್ನು ಅಥವಾ ಶಾಲೆಗಳಲ್ಲಿ ಅಥವಾ ಕಾಲೇಜ್ಗಳಲ್ಲಿ ಆ ಮಟ್ಟದಲ್ಲಿರುವಂಥವರು ತಮ್ಮ ಪ್ರಾಣಗಳನ್ನು ಕಳೆದುಕೊಳ್ಳುವಂಥದ್ದು ಇದೆ. ನಾಲ್ಕನೆಯದಾಗಿ ಈ ರೇಸಿಸಮ್ ಮತ್ತು ಡಿಸ್ಕ್ರಿಮಿನೇಷನ್ ಎಂಬುದಾಗಿ ಹೇಳ್ತಾರೆ.
ಹ್ಮ್ ಹ್ಮ್
ಅಂದರೆ ನೀನು ನಮ್ಮ ಗುಂಪಿಗೆ ಸೇರೋದಿಲ್ಲ ಅನ್ನುವಂಥ ರೀತಿಯಲ್ಲಿ ಒಂದು ವ್ಯತ್ಯಯವನ್ನು ತೋರಿಸ್ಬಿಡ್ತಾರೆ.
ಹ್ಮ್ ಹ್ಮ್
ನೀನು ಕಪ್ಪಗಿದೆಯಾ, ನೀನು ಬೆಳ್ಳಗಿದೆಯಾ, ನೀನು ಉದ್ದ ಇದೆಯಾ, ನೀನು ಕುಳ್ಳ ಇದೆಯಾ, ನೀನು ದಪ್ಪ ಇದೆಯಾ, ನಿನ್ನ ಮುಖದಲ್ಲಿ ಗುಳ್ಳೆ ಇದೆ, ನಿನ್ನ ನೀನು ಕನ್ನಡಕ ಹಾಕ್ತೀಯಾ, ನೀನು ನನ್ನಷ್ಟು ಬುದ್ಧಿ ಇಲ್ಲ, ನೀನು ನನ್ನಷ್ಟು ಏನು ನಾಲ್ ಆ ರೀತಿಯಲ್ಲಿ ಆ ರೀತಿಯಾದಂಥ ಈ ಒಂದು ರೇಸಿಸಮ್, ಡಿಸ್ಕ್ರಿಮಿನೇಷನ್ ಈ ಒಂದು ಕಾರಣಗಳು ಕಾರಣ ಬಂದರೆ ಆತ್ಮಹತ್ಯೆ ಮಾಡಿಕೊಳ್ಳುವಂಥ ಒಂದು ಸಾಧ್ಯತೆ ಇದೆ.
ಹ್ಮ್ ನಿಜ ನಿಜ. ಅಟ್ರಾಕ್ಟಿವ್ ಇಲ್ಲ.
ಇದಕ್ಕೇ ಸೀಮಿತವಾಗಿರುವಂಥ ಇನ್ನೊಂದು ಕಾರಣ ಅಂದರೆ ಒಂದು ರೀತಿಯಾದಂಥ loss ಆಫ್ ಆಕ್ಸೆಪ್ಟೆನ್ಸ್.
ಹ್ಮ್ ಹ್ಮ್ ಹ್ಮ್
ಅಂದರೆ ನನ್ನ ನಾನು ಯಾವ ಗುಂಪಿಗೂ ಸೇರೋದೇ ಇಲ್ವಾ, ಅವ್ರು ನೋಡಿದ್ರೆ ನಾವು ತುಂಬಾ ಬುದ್ಧಿ ಇರೋವಂಥ ಗ್ಯಾಂಗು, ಅದಕ್ಕೆ ನಾನು ಸೇರೋದಿಲ್ಲ, ಸೇರಿಸ್ಕೊಳ್ಳೋದಿಲ್ಲ ಅಂತಾರೆ. ಇನ್ನೊಬ್ಬರು ನೋಡಿದ್ರೆ ನಮಗೆ ಸ್ಪೋರ್ಟ್ಸಲ್ಲಿ ಭಯಂಕರ ಇಂಟ್ರೆಸ್ಟು, ನಿನಗಿಲ್ಲ, ನಾನು ನಿಮ್ಮನ್ನ ಸೇರಿಸ್ಕೊಳ್ಳಲ್ಲ ಅಂತಾರೆ. ಇನ್ನೊಬ್ಬರು ಏನೇನೋ ಬೇರೆ ಬೇರೆ ಕಾರಣಗಳಿಟ್ಕೊಂಡು ಅವ್ರನ್ನ ಒಪ್ಪಿಕೊಳ್ಳದೆ ಇರುವಂತಹ ಒಂದು ಸಮಯದಲ್ಲಿ ಆತ್ಮಹತ್ಯೆಗೆ ಶರಣರಾಗ್ಬೋದು. ಹಾಗೂ ಮತ್ತೊಂದು ಕಾರಣವನ್ನು ನೋಡಬೇಕಾದ್ರೆ, ನಮ್ಮ ಸುತ್ತಮುತ್ತಲಿನ ಫ್ರೆಂಡ್ಸ್ಗಳು ಯಾರಾದರೂ, ನಮ್ಮ ಸುತ್ತಮುತ್ತಲಿನ ಫ್ರೆಂಡ್ಸ್ಗಳು ಆತ್ಮಹತ್ಯೆಗೆ ಶರಣಾದರೆ, ಅಯ್ಯೋ ಅದರಿಂದ ಏನಾದರೂ ಸೊಲ್ಯೂಷನ್ ಸಿಗ್ಬೋದಾ, ಅದರಿಂದ ಏನಾದರೂ ನನ್ನ ಸಮಸ್ಯೆ ಬಗೆಹರಿಬಹುದಾ, ನಾನು ಎಷ್ಟು ಹೇಳಿದ್ರು ನನ್ನ ಅಪ್ಪ ಅಮ್ಮ ಕೇಳ್ತಲ್ಲ, ಈ ರೀತಿಯಾದ ಈ ರೀತಿಯಾಗಿ ಏನಾದರೂ ನಾನು ಮಾಡಿಕೊಂಡ್ರೆ ಅವ್ರು ನಂದು ಸಮಸ್ಯೆನ ಕೇಳ್ಬೋದು, ಅವಾಗಲೇ ಅವ್ರಿಗೆ ಬುದ್ಧಿ ಬರೋದು, ನಾನು ಹಿಂಗೆ ಮಾಡ್ಕೊಳ್ಳೋದ್ರಿಂದ ಅವ್ರಿಗೆ ನಾನು ಬುದ್ಧಿ ಕಲಿಸ್ತೀನಿ, ಆ ರೀ ಆ ಒಂದು ಕಾರಣದಿಂದ ಅವರು ಈ ಒಂದು ಆತ್ಮಹತ್ಯೆಗೆ ಶರಣರಾಗ್ಬೋದು. ಮುಂದಿನ ಕಾರಣ ನಾವು ನೋಡಬೇಕಾದ್ರೆ, ನಮ್ಮ ಕುಟುಂಬದಲ್ಲಿ ಯಾರಿಗಾದರೂ ಈ ಸಮಸ್ಯೆ ಇತ್ತಾ, ಯಾರಾದರೂ ಆತ್ಮಹತ್ಯೆಗೆ ಶರಣಾಗಿದ್ರಾ? ಸೊ ಆತ್ಮಹತ್ಯೆಗೆ ನಮ್ಮ ಕುಟುಂಬದಲ್ಲಿ ಯಾರಾದರೂ ಶರಣಾಗಿದ್ದರೆ ಸಾಧ್ಯತೆಗಳು ಸಹ ಇರುವಂಥದ್ದಾಗಿರ್ತದೆ. ಸೊ ಆ ಫ್ಯಾಮಿಲಿದು ಬ್ಯಾಕ್ಗ್ರೌಂಡ್ ಸಹ ಬಹಳ ಪ್ರಾಮುಖ್ಯತೆಯನ್ನು ವಹಿಸುವಂಥದ್ದಾಗಿರ್ತದೆ. ಆಮೇಲೆ ಮತ್ತೊಂದು ಕಾರಣವನ್ನು ನಾವು ನೋಡಬೇಕಾದ್ರೆ, ಈ ಮಾದಕ ವಸ್ತು ಸೇವನೆ ಇರುತ್ತಲ್ಲ, ಈ ಸಬ್ಸ್ಟೆನ್ಸ್ ಅಬ್ಯೂಸ್ ಅಂತಾರೆ ಅಥವಾ ಡ್ರಗ್ ಅಬ್ಯೂಸ್ ಅಂತಾರೆ, ಅದಕ್ಕೆ ಅನೇಕ ಬಾರಿ ಶರಣಾಗಿ ಹೋಗುವಾಗ ಆ ಒಂದು ಒಂದು ಮನಸ್ಥಿತಿಯಲ್ಲಿ ತಮ್ಮ ಜೀವಿತವನ್ನು ತಾವು ಕಡೆಗಣಿಸ್ಕೊಳ್ಳುವಂಥದ್ದು ಉಂಟು. ಅಲ್ಲಿಗೆ ಈ ಡ್ರಗ್ ಅಬ್ಯೂಸ್ ಆಗಿರ್ಬೋದು, ಸಬ್ಸ್ಟೆನ್ಸ್ ಅಬ್ಯೂಸ್ ಆಗಿರ್ಬೋದು, ಈ ರೀತಿಯಾದಂಥ ಒಂದು ಸಮಸ್ಯೆಗಳು ಸಹ ಆತ್ಮಹತ್ಯೆಗೆ ನಡೆಸುವಂಥದ್ದಾಗಿರ್ತದೆ. ಮತ್ತೊಂದು ಕಾರಣವನ್ನು ನಾವು ನೋಡುವಾಗ, ಮನೆಯಲ್ಲಿ ಕಿರಿಕಿರಿ ಇದ್ದರೆ, ಮನೆಯಲ್ಲಿ ಇವಾಗ ಅಪ್ಪ ಅಮ್ಮ ಯಾವಾಗಲೂ ಜಗಳ ಆಡ್ತಾ ಇರ್ತಾರೆ, ಅಥವಾ ಅಪ್ಪ ನನಗೆ ಯಾವಾಗಲೂ ಹೊಡಿತಾ ಇರ್ತಾರೆ, ಅಮ್ಮ ನನಗೆ ಯಾವಾಗಲೂ ಶಿಕ್ಷಿಸ್ತಾ ಇರ್ತಾರೆ, ಅಯ್ಯೋ ನೀನೇನಕ್ಕೂ ಉಪಯೋಗಕ್ಕೆ ಬರಲ್ಲ, ನೀನೇನಕ್ಕೂ ಒಳ್ಳೇದಲ್ಲ, ಡೊಮೆಸ್ಟಿಕ್ ವೈಲೆನ್ಸ್ ಎಂಬುದಾಗಿ ನಾವು ಹೇಳ್ತೇವೆ. ಈ ರೀತಿಯಾದಂಥ ಸಮಸ್ಯೆಗಳಿದ್ದರೆ ಕುಗ್ಗಿ ಹೋಗಿ ಆತ್ಮಹತ್ಯೆಗೆ ಶರಣಾಗುವಂಥದ್ದು ಉಂಟು. ಹಾಗೂ ಸುತ್ತಮುತ್ತಲು ಬರೀ ಈ ಒಂದು ಹಿಂಸಾತ್ಮಕ ಘಟನೆಗಳನ್ನು ನೋಡ್ತಾ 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 ಇದ್ದರೆ ಅದರಲ್ಲೂ ಸಹ ಬೇಸತ್ತು ಹೋಗಿ ಆತ್ಮಹತ್ಯೆಗೆ ಶರಣರಾಗುವುದು ಶರಣಾಗುವಂಥದ್ದು ಉಂಟು. ಆದರೆ ಇದೆಲ್ಲದಕ್ಕಿಂತ ಮಿಗಿಲಾಗಿ ನಾನು ಈಗಾಗಲೇ ಹೇಳಿರುವ ಒಂದು ಕಾರಣ ಇದೆಯಲ್ಲ, ಈ ರಿಲೇಷನ್ಶಿಪ್ ಪ್ರಾಬ್ಲಮ್ ಇದೆಯಲ್ಲ, ಇದು ಹೆಚ್ಚಿನ ಪರಿಸ್ಥಿತಿಗಳಲ್ಲಿ ಕೆಲಸ ಮಾಡುವಂಥದ್ದು ಉಂಟು. ಹಾಗೆ ಮತ್ತೊಂದು ಕಾರಣ ಏನು ಅಂದರೆ ಎಜುಕೇಷನಲ್ ಪ್ರಾಬ್ಲಮ್. ಅಂದರೆ ಇವಾಗ ನಾನು ಪಿ ಯು ಸಿನಲ್ಲಿ ಒಳ್ಳೆ ಮಾರ್ಕ್ಸ್ ತಗೊಂಡ್ಲಿಲ್ಲ, ಅಯ್ಯೋ ನಾನು ಎಕ್ಸಾಮ್ ಬರಿಬೇಕಾದ್ರೆ ಕಾಪಿ ಮಾಡಬೇಕಾದ್ರೆ ನನ್ನ ಟೀಚರ್ ಹಿಡಿದ್ಬಿಟ್ರು, ನಾನು ಹೊರಗಡೆ ಹೋಗಿ ಮುಖ ಹೆಂಗೆ ತೋರಿಸ್ಕೊಳ್ಳಿ, ಈ ರೀತಿಯಾದಂಥ ಅಕಾಡೆಮಿಕ್ಸಲ್ಲಿ ಇರುವಂಥ ಪ್ರಾಬ್ಲಮ್ಗಳನ್ನು ಸಾಲ್ವ್ ಮಾಡೋಕ್ಕೆ ಹೋಗದೆ ಆಗದೇ ಇರುವಾಗ ಆತ್ಮಹತ್ಯೆಗೆ ಶರಣಾಗ್ಬೋದು. ಹಾಗೆ ಅನೇಕ ಕಾರಣಗಳಿವೆ. ಆದ್ರೆ ಅದರಲ್ಲೂ ಸಹ ಅದೇ ರೀತಿಯಾದಂಥ ಬೇರೆ ಹೊಸ ಕಾರಣಗಳು ಸಹ ಜನರು ಕಂಡುಕೊಳ್ತಾರೆ. ಅವ್ರಿಗೆ ಒಂದು ಕಾರಣ ಬೇಕು, ನನ್ನ ಪ್ರಾಣ ಅಂದರೆ ಅವರ ಪ್ರಾಣವನ್ನು ಅವರು ಕಡೆಗಣಿಸ್ಕೊಳ್ಳಿಕ್ಕೆ. ಸೊ ಆ ರೀತಿಯಾದಂಥ ಸಮಸ್ಯೆಗಳು. ಸೊ ಅಲ್ಲಿಗೆ ನಾನು ಈಗ ಹೇಳಿದಂತಹ ಈ ಒಂದು ಪಟ್ಟಿಯಲ್ಲಿ ಯಾವುದಾದ್ರೂ ಒಂದು ಕಾರಣ ಆದರೂ ಹಂಡ್ರೆಡ್ ಪರ್ಸೆಂಟ್ ಇದ್ದೇ ಇರ್ತದೆ ಅನ್ನುವಂಥದ್ದು.
ಅವರಿಗೆ ಆ ಅಕ್ಸೆಪ್ಟೆನ್ಸ್ ಮತ್ತು ಅವ್ರ ಮೆಂಟಲ್ ಹೆಲ್ತ್ ಚೆನ್ನಾಗಿದ್ದರೆ
ಹ್ಞೂ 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 ಅದು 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 ಬಹಳ ಮುಖ್ಯ. ಮೆಂಟಲ್ ಹೆಲ್ತ್ ಅಂತ ನಾವೇನು ಹೇಳ್ತೇವೆ, ಆ ಮಾನಸಿಕ ಒಂದು ಸಮತೋಲನ ಇದೆಯಲ್ಲ, ಬ್ಯಾಲೆನ್ಸ್ ಇದೆಯಲ್ಲ, ಅದು ಬಹಳ ಮುಖ್ಯ. ಇನ್ನು ಮುಂದೆ
ಅದಕ್ಕೆ ನಾವು ಕುಟುಂಬ ಆಗಿ ಮತ್ತು ಸೊಸೈಟಿ ಆಗಿ ಅದನ್ನ ಒದಗಿಸಿ ಕೊಟ್ಟರೆ ಯೌವನಸ್ಥರಿಗೆ
ಹೌದೌದು ಮುಂದೆ ನಾವು ಹೇಗೆ ಅದನ್ನು ನಾವು ಒದಗಿಸಿಕೊಡ್ಬೋದು ಅನ್ನುವಂಥದ್ದನ್ನು ನಾವು ಮಾತಾಡ್ಕೊಳ್ಳೋಣ. ಆದರೆ ಈ ಕಾರಣಗಳು ಈ ರೀತಿಯಾದಂಥ ಕಾರಣಗಳು ಇರಬಹುದು.
ಇರಬಹುದು. ಮತ್ತೊಂದು ಪ್ರಶ್ನೆ ವೀಕ್ಷಕರಿಂದ,
ಹ್ಞೂ
ನನ್ನ ಮಗುವಿಗೆ ಸಹಾಯದ ಅಗತ್ಯವಿದೆ ಎಂದು ತಿಳಿದುಕೊಳ್ಳುವುದರಲ್ಲಿ ನಾನು ಗಮನವಿರಿಸಬಹುದಾ?
ಹ್ಞೂ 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 ಹ್ಞೂ
ಯಾವುದಾದರೂ ಎಚ್ಚರಿಕೆಯ ಗುರುತು ಇದೆಯಾ?
ಹ್ಞೂ
ರೆಡ್ ಫ್ಲಾಗ್ಸ್ ಅಂತ ನಾವೇನು ಹೇಳ್ತೀವಿ,
ಹ್ಞೂ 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 ನೋಡಿ, ಈ ಆತ್ಮಹತ್ಯೆಗೆ ಶರಣರಾಗ್ ಶರಣಾಗುವಂಥವರು ಅನೇಕ ಸಮಯ ಒಂದು ಮುಂಚೂಣಿಯಾಗಿ ಒಂದು ವಾರ್ನಿಂಗ್ ಕೊಟ್ಟಿರ್ತಾರೆ. ಅದು ಯಾವುದಾದ್ರೂ ರೀತಿಯಲ್ಲಿ ಆಗಿರ್ಬೋದು. ಇದ್ದಕ್ಕಿದ್ದಂಗೆ ಒಂಟಿ ಆಗಿಬಿಡ್ತಾರೆ ಅವರು, ಕಂಪ್ಲೀಟ್ಲಿ ಸೆಕ್ಲೂಡ್ ಆಗಿಬಿಡ್ತಾರೆ. ಅಂದರೆ ಯಾವುದ್ರ ಮೇಲೆ ಆಸಕ್ತಿ ಇರೋದಿಲ್ಲ. ಏನೋ ಇದ್ದಕ್ಕಿದ್ದಂಗೆ ಇದ್ದಕ್ಕಿದ್ದಂಗೆ ಇದು ನಿಮಗೆ ಅವರ ಮುಖಭಾವದಲ್ಲೇ ಗೊತ್ತಾಗ್ಬಿಡತ್ತೆ, ಅವರ ಹಾವಭಾವದಲ್ಲೇ, ಅವರ ನಡತೆಯಲ್ಲೇ ಗೊತ್ತಾಗ್ಬಿಡತ್ತೆ, ಯಾಕೆ ಇವನು ಈ ಥರ ಇರಲಿಲ್ವಲ್ಲ, ಒಂದು ಎರಡು ಮೂರು ದಿವಸದಲ್ಲಿ ಇಷ್ಟೊಂದು ಚೇಂಜ್ ಆಗ್ಬಿಟ್ನಲ್ಲ, ಯಾಕೆ ಯಾವುದ್ರಲ್ಲೂ ಇಂಟ್ರೆಸ್ಟ್ ಇಲ್ವಲ್ಲ. ಸೊ ಯಾವುದೇ ರೀತಿಯಾದಂಥ ಆಸಕ್ತಿ ಇಲ್ಲದೇ ಇರುವಂಥದ್ದು ಒಂದು ರೆಡ್ ಫ್ಲ್ಯಾಗ್. ಎರಡನೇದಾಗಿ ನಾನು ಹೇಳಿದೆ, ಅವ್ರು ಎಲ್ಲದರಿಂದ ದೂರ ಉಳಿದು ಬಿಡ್ತಾರೆ. ಯಾವುದೇ ಒಂದು ರೀತಿಯಾದಂಥ ಕಾರ್ಯಗಳು ಅವ್ರಿಗೆ ಆಸಕ್ತಿಯನ್ನು ಮೂಡಿಸೋದಿಲ್ಲ. ಯಾಕೆಂದರೆ ಅವ್ರು ಅಂದ್ಕೊಂಡಿರ್ತಾರಲ್ಲ ಕಾರಣ, ಆ ಕಾರಣನೇ ಸಂಪೂರ್ಣವಾಗಿ ಅವ್ರನ್ನ ಆವರಿಸ್ಕೊಂಡ್ಬಿಟ್ಟಿರುತ್ತೆ. ಅಲ್ಲಿಗೆ ಈ ಬೇರೆ ಯಾವುದೇ ಕೆಲಸಗಳು, ಕ್ರಿಯೆಗಳು ಅವ್ರಿಗೆ ಮುಖ್ಯ ಅನಿಸೋದಿಲ್ಲ. ಮೂರನೇದಾಗಿ, ಯಾವುದಾದ್ರೂ ರೀತಿಯಾದಂಥ ಮಾದಕ ವಸ್ತುಗಳಿಗೆ ತಮ್ಮನ್ನು ತಾವು ಒಳಪಡಿಸ್ಕೊಂಡಿರ್ತಾರೆ. ಅದು ಧೂಮ್ರಪಾನ ಆಗಿರ್ಬೋದು, ಅಥವಾ ಮಾದಕ ವಸ್ತುಗಳಾಗಿರ್ಬೋದು, ಮದ್ಯಪಾನ ಆಗಿರ್ಬೋದು, ಈ ರೀತಿಯಾದಂಥ ವಸ್ತುಗಳಿಗೆ ತಮ್ಮನ್ನು ತಾವು ತೊಡಗಿಸ್ಕೊಂಡ್ಬಿಟ್ಟಿರ್ತಾರೆ. ಹಾಗೂ ನಾಲ್ಕನೇದಾಗಿ, ಇದನ್ನು ನೀವು ಗಂಭೀರವಾಗಿ ಪರಿಗಣಿಸಲೇಬೇಕು. ಒಂದೊಂದು ಸತಿ ಏನೇನು ಹೇಳ್ತಾರೆ ಗೊತ್ತಾ ಈ ಮಕ್ಕಳು, ಇನ್ನೇನು ಬಿಡಮ್ಮ, ತುಂಬ ವರ್ಷ ಏನು ನನ್ನ ಬಗ್ಗೆ ಏನು ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ ನೀನು. ಅರ್ಥ ಆಗ್ತಾ ಇದೆಯಾ?
ಎಲ್ಲೋ ಹಿಂಟ್ ಕೊಡೋ ಥರ.
ಅರ್ಥ ಆಗ್ತಾ ಇದೆಯಾ? ಯಾ ಇದೇನು ಸ್ವಲ್ಪ ವರ್ಷಕ್ಕಷ್ಟೇ, ಜಾಸ್ತಿ ಏನಿಲ್ಲ ಬಿಡು, ಅಲ್ಲಿ ತನಕ ಯಾರು ಇರ್ತಾರೆ. ಸೊ ಈ ಥರ ಒಂದು ಲಘು ಮಾತು ಯಾವುದಾದ್ರೂ ಬಂದಾಗ ಇದನ್ನು ಯಾವತ್ತಿಗೂ ಪೋಷಕರಾಗಿರುವಂಥ ನೀವು ಕಡೆಗಾಣಿಸ್ಬಾರ್ದು. ಯಾಕೆಂದರೆ ಈ ರೀತಿಯಾದಂಥ ಮಾತುಗಳಿದೆಯಲ್ಲ, ಅವ್ರು ನಮಗೆ ಹಿಂಟ್ ಕೊಡ್ತಾರೆ, ಏನೋ ಆಗತ್ತೆ ಅನ್ನುವಂಥದ್ದು. ಅದನ್ನು ಗಮನಿಸಬೇಕಾಗಿದೆ. ಜೊತೆಗೆ ಈ ರೀತಿಯಾದಂಥ ಒಂದು ಹೆಜ್ಜೆಯನ್ನು ತೆಗೆದುಕೊಳ್ಳುವಂಥವ್ರು ಆ ಒಂದು ಒಂದೆರಡು ಮೂರು ದಿವಸಗಳಲ್ಲಿ ಸಂಪೂರ್ಣವಾಗಿ ಅವರ ಪರ್ಸ್ನಾಲಿಟಿ, ವೈಯಕ್ತಿಕ ಜೀವಿತ ಇದೆಯಲ್ವಾ, ವ್ಯಕ್ತಿತ್ವ, ಅದು ಬದಲಾಗೋಗಿರುತ್ತೆ. ಒಂದು ರೀತಿಯಾಗಿ ಕಿರಿಕಿರಿ ಅಂತ ಇರ್ತಾರೆ, ಯಾವಾಗಲೂ ಎಲ್ಲರ ಮೇಲೂ ಕೋಪ ಪಟ್ಕೊಳ್ತಾ ಇರ್ತಾರೆ, ಇಲ್ಲಾಂದರೆ ಫುಲ್ ಸೈಲೆಂಟ್ ಆಗಿಬಿಡ್ತಾರೆ, ಎಲ್ಲ ಒಂದು ರೀತಿಯಾದಂಥ ಎಕ್ಸ್ಟ್ರೀಮ್ಸ್ಗಳಲ್ಲಿ ಅವ್ರು ಇರ್ತಾರೆ. ಸೊ ಇದೆಲ್ಲವನ್ನು ನಾವು ನೋಡಬೇಕು. ಇದೆಲ್ಲನೂ ಸಹ ರೆಡ್ ಫ್ಲ್ಯಾಗ್ಸ್ ಆಗಿ ಇರುತ್ತೆ. ಯಾಕೆಂದರೆ ನಮಗೆ ನಮ್ಮ ಮಕ್ಕಳು ತುಂಬ ಚೆನ್ನಾಗಿ ಗೊತ್ತು ಯಾವ ಸಮಯದಲ್ಲಿ ಹೆಂಗಿರ್ತಾರೆ ಅಂತ.
ಹೌದಾ,
ಅದೇ ರೀತಿಯಲ್ಲಿ ಈ ರೀತಿಯಾದಂಥ ಸಮಸ್ಯೆಗಳಲ್ಲೂ ಸಹ ಅವರು ಹೇಗಿರ್ತಾರೆ ಅನ್ನುವಂಥ ವ್ಯತ್ಯಾಸ ತಂದೆ ತಾಯಿಗೆ ಬೇಗ ಗೊತ್ತಾಗಬೇಕು, ಗೊತ್ತಾಗುತ್ತೆ.
ಸೂಕ್ಷ್ಮವಾಗಿ ಗಮನಿಸಬೇಕು.
ಹೌದು ಹೌದು ಹೌದು.
ಮತ್ತೊಂದು ಪ್ರಶ್ನೆ ವೀಕ್ಷಕರಿಂದ, ನನ್ನ ಮನೆ ಅಥವಾ ಕುಟುಂಬವನ್ನು ನಾನು ಆತ್ಮಹತ್ಯೆಯಿಂದ ಹೇಗೆ ಕಾಪಾಡಿಕೊಳ್ಳುವುದು? ಯಾವುದಾದ್ರೂ ಮಾರ್ಗವಿದೆಯೇ?
ನೋಡಿ, ಹೆಚ್ಚಿನ ಸಮಯದಲ್ಲಿ ನಿಮಗೆ ನಿಮ್ಮ ಕುಟುಂಬದಲ್ಲಿರುವಂಥ ಜನರೊಂದಿಗೆ ನಿಮಗೆ ಸರಿಯಾದ ಸಂಪರ್ಕ ಇಲ್ಲ ಅಂದರೆ ಏನೂ ಮಾಡೋಕ್ಕಾಗೋದಿಲ್ಲ. ನೀವು ಯಾವುದೇ ರೀತಿಯಾದಂಥ ಸಹಾಯವನ್ನು ಮಾಡಲಿಕ್ಕೆ ಆಗೋದಿಲ್ಲ. ಸರಿಯಾದ ಸಮಯಕ್ಕೂ ಸಹ ನೀವು ತಲುಪೋದಕ್ಕೆ ಆಗೋದಿಲ್ಲ. ಸೊ ಅಲ್ಲಿಗೆ ನಾನು ಕೆಲವೊಂದು ಸಂಗತಿಗಳನ್ನು ತಿಳಿಸ್ತೇನೆ. ಈ ಸಂಗತಿಗಳನ್ನು ಒಂದೊಂದೇ ಹೇಳುವಾಗ ನೀವು ಬೇಕಾದರೆ ಅದಕ್ಕೆ ಸಂಬಂಧಪಟ್ಟ ಬೇರೆ ಯಾವ್ದಾದ್ರು ನಿಮಗೆ ಪ್ರಶ್ನೆಗಳಿದ್ದರೆ, ನಿಮ್ಮದೇ ಪ್ರಶ್ನೆಗಳಿದ್ದರೆ ನೀವು ಕೇಳಿ ಅದನ್ನು, ಇಲ್ಲಾಂದರೆ ನಾವು ಮುಂದುವರಿಯೋಣ. ಅಲ್ಲಿಗೆ ನಾನು ಹೇಳುವಂತಹ ಈ ಒಂದು ಲಿಸ್ಟ್ ಇದೆಯಲ್ಲ, ಈ ಲಿಸ್ಟನ್ನು ನೀವು ಸ್ವಲ್ಪ ದಯಮಾಡಿ ಗಮನಿಸಬೇಕು. ನೀವು ಸಹ ಇದನ್ನು ದಯಮಾಡಿ ಗಮನ ಇಟ್ಟು ಕೇಳಿ. ನಿಮಗೆ ಇದು ಸೂಕ್ತವಾಗಿದೆ ಎಂಬುದಾಗಿ ಅನಿಸಿದರೆ ನೀವೊಂದು ಪೆನ್ ಪೇಪರ್ ತೊಗೊಂಡು ಇದನ್ನು ಬರೆದುಕೊಳ್ಳಿ, ಅದು ನಿಮಗೆ ಒಳ್ಳೆಯದಾಗತ್ತೆ. ಯಾಕೆಂದರೆ ಅನೇಕ ಬಾರಿ ನಾವು ಕೇಳ್ತೇವೆ, ಆಮೇಲೆ ಮರ್ತೋಗ್ಬಿಡತ್ತೆ. ಆದರೆ ನಿಮಗೆ ಇದು ಸೂಕ್ತವಾಗಿದೆ ಎಂಬುದಾಗಿ ಅನ್ನಿಸುವುದೇ ಆದರೆ ದಯವಿಟ್ಟು ನೀವು ಆ ಪೆನ್ನನ್ನು ಪೇಪರನ್ನು ತೆಗೆದುಕೊಂಡು ಬಂದು ಅಥವಾ ನಿಮ್ಮ ಫೋನ್ನಲ್ಲೇ ನೀವು ಟೈಪ್ ಮಾಡ್ಕೊಳ್ಳುವುದಾದ್ರೂ ಅದು ಬಹಳ ಒಳ್ಳೆಯದು. ಅಲ್ಲಿಗೆ ನನ್ನ ಮೊದಲನೆಯ ಪಾಯಿಂಟ್, ತಂದೆ ತಾಯಿಯಾಗಿ ನಾವು ಯಾವಾಗಲೂ ಮಕ್ಕಳ ಜೊತೆ ಇರೋಕ್ಕಾಗೋದಿಲ್ಲ.
ಕರೆಕ್ಟ್.
ಎಲ್ಲ ಸಮಯದಲ್ಲೂ ನಾವು ಮಕ್ಕಳ ಜೊತೆ ಇರೋಕ್ಕಾಗೋದಿಲ್ಲ, ಆಯಿತಾ? ಅವ್ರು ಹೆಚ್ಚಿನ ಸಮಯ ಶಾಲೆಯಲ್ಲೋ ಕಾಲೇಜಲ್ಲೋ ಅಥವಾ ಅವ್ರು ಸೇರಿರುವಂಥ ಕೆಲಸದಲ್ಲೋ ಕಳೀತಾರೆ. ಅವರು ಮನೆಗೆ ಬರುವಂಥದ್ದು ಸಂಜೆ ಬರ್ತಾರೆ, ಅವರ ಆ ಚಟುವಟಿಕೆಗಳನ್ನು ನೋಡಿಕೊಂಡು ರಾತ್ರಿ ಮಲಗ್ತಾರೆ, ಬೆಳಗ್ಗೆ ತಿರ್ಗಾ ಶಾಲೆಗೋ ಕಾಲೇಜ್ಗೋ ಅಥವಾ ಕೆಲಸಗಳಿಗೆ ಹೋಗ್ತಾರೆ. ಇನ್ನು ಕೆಲಸಗಳಿಗೆ ಹೋಗ್ಬಿಟ್ರೆ ಯವನಸ್ಥರು ಅವ್ರ ಮನೆಗೆ ಬರೋವಂಥದ್ದು ಬರೀ ಮಲಗಕ್ಕೆ ಅಷ್ಟೇ ಅಲ್ವಾ? ಸೊ ಅಲ್ಲಿಗೆ ಎಲ್ಲ ಸಮಯದಲ್ಲೂ ಪೋಷಕರಾಗಿ ನೀವು ನಿಮ್ಮ ಮಕ್ಕಳ ಜೊತೆ ಇರೋಕ್ಕಾಗೋದಿಲ್ಲ. ನಾ ಏನು ನಾನು ಯಾವಾಗಲೂ ಏನು ಹೇಳೋದು ಅಂದರೆ, ನಿಮ್ಮ ಮಕ್ಕಳಿಗೋಸ್ಕರ ಪ್ರತಿದಿನ ಪ್ರತಿದಿನ ಮೊದಲನೆಯದಾಗಿ ನೀವು ಪ್ರಾರ್ಥನೆ ಮಾಡಲೇಬೇಕು. ದೇವರು ಕಾಯದೆ ಹೋದರೆ ಪೋಷಕರಾಗಿ ನಾವೇನು ಮಾಡೋಕ್ಕೆ ಆಗೋದಿಲ್ಲ.
ನೀವು ಪ್ರಾರ್ಥನೆ ಮಾಡಿ ನಿಮ್ಮ ಮಕ್ಕಳನ್ನು ದೇವರಿಗೆ ಒಪ್ಪಿಸಿಕೊಡಲೇಬೇಕು. ದೇವರೇ, ನನ್ನ ಮಗಳನ್ನು, ನನ್ನ ಮಗನನ್ನು ನೀನೇ ಕಾಯಬೇಕಪ್ಪ, ಯಾವುದೇ ರೀತಿಯಾದಂಥ ಈ ಅಪಾಯಕ್ಕೆ ಒಳಗಾಗದಿರುವ ಹಾಗೆ ನೀನು ಕಾಯಬೇಕು ಸ್ವಾಮಿ ಅಂತ ದೇವರಿಗೆ ಒಪ್ಪಿಸಿಕೊಡುವುದೇ ಆದರೆ ದೇವರು ತನ್ನ ಒಂದು ಏಂಜಲ್ಸ್ಗಳ ಮೂಲಕ ಆತನು ತನ್ನ ಮಕ್ಕಳನ್ನು, ನಿಮ್ಮ ಮಕ್ಕಳನ್ನು ಕಾಯುವಾತನಾಗಿರ್ತಾನೆ. ಅಲ್ಲಿಗೆ ಪ್ರಾರ್ಥನೆ ಬಹಳ ಮುಖ್ಯ. ನಾನು ಚಿಕ್ಕ ವಯಸ್ಸಿನಿಂದ ನಾನು ನನ್ನ ತಂದೆ ತಾಯಿಯಲ್ಲಿ ಕಂಡಿರುವಂಥದ್ದಿಷ್ಟೇ, ಅವರು ಪ್ರತಿದಿನ ಸಮಯವನ್ನು ತೆಗೆದುಕೊಂಡು ನಮ್ಮ ತಲೆ ಮೇಲೆ ಕೈ ಇಟ್ಟು ಅವರು ಪ್ರಾರ್ಥನೆ ಮಾಡ್ತಾಯಿದ್ರು. ಆ ಪ್ರಾರ್ಥನೆ ನಮಗೆ ಧೈರ್ಯವನ್ನು, ದೇವರ ಮೇಲೆ ನಂಬಿಕೆಯನ್ನು, ಆ ಒಂದು ವಿಶ್ವಾಸವನ್ನು, ಭರವಸೆಯನ್ನು ಕೊಡುವಂಥದ್ದಾಗಿರ್ತದೆ. ಆ ಪ್ರಾರ್ಥನೆ ಮಾಡಬೇಕಾದ್ರೆ ನೀವು ಯಾವತ್ತೂ ಕಾಟಾಚಾರಕ್ಕೆ, ನಾಮಕವಸ್ಥೆಗೆ ನೀವು ಮಾಡೋದಿಲ್ಲ. ನಿಮಗೆ ಪ್ರೀತಿ ಇದ್ದರೆ ಮಾತ್ರವೇ ಆ ಸಮಯವನ್ನು ತೆಗೆದುಕೊಳ್ತೀರಾ, ಆ ಸಮಯವನ್ನು ತೆಗೆದುಕೊಂಡು ಪ್ರಾರ್ಥನೆ ಮಾಡ್ತೀರಾ. ಅಲ್ಲಿಗೆ ನಿಮ್ಮ ಮಕ್ಕಳ ಮೇಲೆ ನಿಮಗೆ ಪ್ರೀತಿ ಇದ್ದರೆ, ಕಾಳಜಿ ಇದ್ದರೆ, ದಯಮಾಡಿ ನೀವು ಮಾಡಬೇಕಾಗಿರುವಂಥ ಮೊದಲನೆಯ ಮೊದಲನೆಯ ಹೆಜ್ಜೆ ಅದು ಪ್ರಾರ್ಥನೆ. ಪ್ರಾರ್ಥನೆ ಮಾಡಿ ನಿಮ್ಮ ಮಕ್ಕಳನ್ನು ದೇವರಿಗೆ ಒಪ್ಪಿಸಿಕೊಡಿ. ಪ್ರತಿನಿತ್ಯ ಅವರಿಗೋಸ್ಕರ ನೀವು ಪ್ರಾರ್ಥನೆ ಮಾಡಲೇಬೇಕು. ಅದು ಹೇಗೆ ಕಾಯತ್ತೆ, ಅದು ಹೆಂಗೆ ಅವ್ರನ್ನ ಬದಲಾಯಿಸ್ಬೋದು, ಅದು ಹೆಂಗೆ ಅವ್ರನ್ನ ನೋಡ್ಕೊಳ್ಬೋದು, ಅದು ನಮಗೆ ಗೊತ್ತಿಲ್ಲ. ಆದರೆ ದೇವರು ಅವ್ರನ್ನ ಹೇಗಾದರೂ ಕಾಯ್ತಾನೆ. ಇದು ಮೊದಲನೆಯ ಹೆಜ್ಜೆ. ಅಲ್ಲಿಗೆ ಪ್ರಾರ್ಥನೆ ಬಹಳ ಮುಖ್ಯ. ಏನು ದೇವರೊಟ್ಟಿಗೆ ಮಾತನಾಡೋಂಥದ್ದು. ಇವಾಗ ನಾನು ನಿಮ್ಮೊಟ್ಟಿಗೆ ಹಿಂಗೆ ಮಾತಾಡ್ತಾ ಇದ್ದೇನೆ, ಅದೇ ರೀತಿಯಲ್ಲಿ ನಿಮ್ಮ ಮುಂದೆ ಮಗನೋ ಮಗಳು ಇದ್ದರೆ ಅವ್ರಿಗೆ ಸುಮ್ಮನೆ ದೇವರೇ ಈ ಮಗಳನ್ನು, ಈ ನನ್ನ ಮಗನನ್ನು ಕಾಯಿ, ನೀನೇ ನೋಡ್ಕೊಳ್ಬೇಕು ಅನ್ನುವಂಥದ್ದು ನಿಮ್ಮ ಪ್ರಾರ್ಥನೆ ಆಗಿರಬೇಕು. ಅದೇ ರೀತಿಯಲ್ಲಿ ಎರಡನೇ ವಿಷಯ ನಾವು ನೋಡ್ಕೊಳ್ಳುವಾಗ, ಇವಾಗ ನೀವು ಪ್ರಾರ್ಥನೆ ಮಾಡಿ ದೇವರಿಗೆ ಒಪ್ಪಿಸ್ಕೊಟ್ಟಿದ್ರ, ಎರಡನೇದು ನೀವು ನಿಮ್ಮ ಕುಟುಂಬದಲ್ಲಿ ನಿಮ್ಮ ಮಕ್ಕಳೊಂದಿಗೆ ಮುಕ್ತವಾದಂಥ ಸಂವಹನ ಇರಬೇಕು. ಅಂದರೆ ಏನು? Open communication.
Okay okay
ನಿಮ್ಮ ಕುಟುಂಬದಲ್ಲಿ ನಿಮ್ಮ ಕುಟುಂಬಸ್ಥರೊಟ್ಟಿಗೆ ಓಪನ್ ಕಮ್ಯುನಿಕೇಷನ್ ಇಲ್ಲ ಅಂದರೆ ನಿಮ್ಮ ಕುಟುಂಬ ಅಟ್ಟರ್ಲಿ ಫೇಲ್ ಆಗತ್ತೆ, ಅದು ವಿಫಲ ಆಗತ್ತೆ.
ಹ್ಮ್
ನೀವೆಲ್ಲರೂ ಜೊತೆ ಇಲ್ಲ ಅಂದರೆ ಆ ಸಮಯದಲ್ಲಿ ನೀವು ಯಾವುದೇ ರೀತಿಯಾದಂಥ ಸಹಾಯವನ್ನು, ಯಾವುದೇ ರೀತಿಯಾದಂಥ ಒಂದು ಬೆಂಬಲವನ್ನು ಕೊಡಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಅಲ್ಲಿಗೆ ನೀವು ಮಾಡಬೇಕಾಗಿರುವಂಥದ್ದು, ನೀವು establish an open communication with your family members. ನಿಮ್ಮ ಮಕ್ಕಳೊಂದಿಗೆ ಈ ಒಂದು ಮುಕ್ತವಾದ ಸಂವಹನೆಯನ್ನು ನೀವು ಮಾಡಲೇಬೇಕು, ಅದನ್ನು ಇಟ್ಕೊಳ್ಳೇಬೇಕು.
ಹ್ಮ್ ಹ್ಮ್
ಅದು ಬಹಳ ಪ್ರಾಮುಖ್ಯವಾಗಿರ್ತದೆ.
ನೀವು ಇವಾಗ ಎರಡು ಹೇಳಿದ್ರಲ್ಲ, ಒಂದು ಪ್ರಾರ್ಥನೆ ಮಾಡೋದು ಮತ್ತೆ ಇನ್ನೊಂದು ಓಪನ್ ಕಮ್ಯುನಿಕೇಶನ್, ಒಬ್ಬರಿನ್ನೊಬ್ರು ಸಂಭಾಷಣೆ ಮೂಲಕ ತಿಳಿದುಕೊಳ್ಳಬಹುದು ಅಂತ ಹೇಳ್ತಾ ಇದ್ದಾರೆ.
ಹ್ಞೂ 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 ಹ್ಞೂ
ಇದು ಪ್ರಾಮುಖ್ಯವಾಗಿ ಒಂದು ಕುಟುಂಬ ಮಾಡಲೇಬೇಕು.
ಹೌದು ಹೌದು ಹೌದು.
ವೀಕ್ಷಕರೇ, ನಾವು ಈಗಾಗಲೇ ಕೇಳಿದ ಹಾಗೆ ಆತ್ಮಹತ್ಯೆ ಒಂದು ವ್ಯಕ್ತಿಗೆ ಅದರ ಆಲೋಚನೆ ಬಂದಾಗ ನಾವು ಅದನ್ನು ಹೇಗೆ ಗುರುತಿಸಬಹುದು ಹಾಗೂ ನಮ್ಮ ಕುಟುಂಬವನ್ನು ಅದರಿಂದ ಹೇಗೆ ನಾವು ಕಾಪಾಡಿಕೊಳ್ಳಬಹುದು ಎಂದು ನಾವು ಈಗ ಚರ್ಚೆ ಪ್ರಾರಂಭ ಮಾಡಿದ್ದೇವೆ. ನಿಮ್ಮ ಎಲ್ಲ ಪ್ರಶ್ನೆಗಳಿಗೂ ನಮ್ಮ ಈ ಕಾರ್ಯಕ್ರಮದಲ್ಲಿ ಮಿತಿಯೇ ಇಲ್ಲ. ಮುಂದಿನ ವಾರ ಸಹ ಭೇಟಿಯಾಗೋಣ. ನಮ್ಮ ಕಾರ್ಯಕ್ರಮದ ಹೆಸರು ಜೀವನದ ಕುರಿತು ಪ್ರಶ್ನೆಗಳು. ಕ್ರೈಸ್ಟ್ the world ಹಾಗೂ ಫೀಬಾ india ಈ ಕಾರ್ಯಕ್ರಮವನ್ನು ಪ್ರಸ್ತುತಪಡಿಸುತ್ತಿದೆ. ಧನ್ಯವಾದಗಳು.
ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಯೆಹೋವನು ನಿಮ್ಮನ್ನು ಆಶೀರ್ವದಿಸಿ ಕಾಪಾಡಲಿ. ಯೆಹೋವನು ಪ್ರಸನ್ನ ಮುಖದಿಂದ ನಿಮ್ಮನ್ನು ನೋಡಿ ನಿಮ್ಮ ಮೇಲೆ ದಯವಿಡಲಿ. ಯೆಹೋವನು ನಿಮ್ಮ ಮೇಲೆ ಕೃಪಾ ಕಟಾಕ್ಷವಿಟ್ಟು ಶಾಂತಿಯನ್ನು ಅನುಗ್ರಹಿಸಲಿ. ನಮ್ಮನ್ನು ಸಂಪರ್ಕಿಸುವ ಮಾಹಿತಿ info at FEBA online dot O R G ಅಥವಾ ಮೊಬೈಲ್ ಅಥವಾ ವಾಟ್ಸಪ್ನ ಸಂಖ್ಯೆ ಒಂಬತ್ತು ಒಂಬತ್ತು ಸೊನ್ನೆ ಎರಡು ಆರು ಸೊನ್ನೆ ಆರು ನಾಲ್ಕು ಐದು ಮೂರು. ಧನ್ಯವಾದಗಳು.